ನಮಸ್ಕಾರ ಗೆಳೆಯರೇ, ಇಂದು ನಾವು ಪ್ರತಿಯೊಬ್ಬರ ಜೀವನದಲ್ಲಿ ಕಾಣಿಸಿಕೊಳ್ಳುವ ದೊಡ್ಡ ಸಮಸ್ಯೆಯಾದ ಅತಿಯಾಗಿ ಯೋಚನೆ ಅಂದರೆ ಓವರ್ ಥಿಂಕಿಂಗ್ ಬಗ್ಗೆ ಶ್ರೀಕೃಷ್ಣನ ಸಂದೇಶಗಳನ್ನು ಕೇಳೋಣ. ಯೋಚಿಸುವುದು ಚೆನ್ನಾಗಿದೆ, ಆದರೆ ಅತಿಯಾಗಿ ಯೋಚಿಸಿದರೆ ಮನಸ್ಸೇ ಕೆಂಗೆಟ್ಟು ಹೋಗುತ್ತದೆ. ಒಂದು, ಯಾಕೆ ಯೋಚನೆ ಹೆಚ್ಚಾಗುತ್ತದೆ? ಕೃಷ್ಣ ಹೇಳ್ತಾರೆ, ಚಿಂತೆ ಚಿತೆಯಿಗಿಂತಲೂ ಕೆಟ್ಟದ್ದು. ನಾವು ಹೆಚ್ಚು ಯೋಚಿಸುವುದಕ್ಕೆ ಮುಖ್ಯ ಕಾರಣ ನಮ್ಮ ಭಯ. ಏನಾಗಬಹುದು, ನಾನೇನು ಮಾಡಲಿ, ನನ್ನಿಂದ ಆಗುತ್ತಾ? ಈ ಪ್ರಶ್ನೆಗಳು ಮನಸ್ಸಿನಲ್ಲಿ ಸುತ್ತುತ್ತಲೇ ಇರುತ್ತವೆ. ಆದ್ರೆ ಪರಿಹಾರ ಏನು? ಕೃಷ್ಣ ಕೈ ಹಿಡಿದು ತೋರಿಸುತ್ತಾರೆ. ಎರಡು, ಕೃಷ್ಣನ ಮೊದಲ ಸಂದೇಶ ಕರ್ತವ್ಯ. ಅರ್ಜುನ ಯುದ್ಧದ ಮೈದಾನದಲ್ಲಿ ಗೊಂದಲಗೊಂಡಾಗ ಕೃಷ್ಣನ ಮೊದಲ ಮಾತು ಇದೆ, ನಿನ್ನ ಕರ್ತವ್ಯ ಮಾಡು, ಫಲದ ಚಿಂತೆಯನ್ನು ಮಾಡಬೇಡ. ಅತಿಯಾಗಿ ಯೋಚಿಸಿದರೆ ಕೆಲಸವೇ ನಿಲ್ಲುತ್ತದೆ, ಆದರೆ ಕೆಲಸ ಆರಂಭಿಸಿದರೆ ಚಿಂತೆಯೇ ನಿಲ್ಲುತ್ತದೆ. ಮೂರು, ವರ್ತಮಾನದಲ್ಲಿ ಬಾಳು ಕೃಷ್ಣನ ಮಾರ್ಗ. ಕೃಷ್ಣ ಹೇಳ್ತಾರೆ, ಮನಸ್ಸನ್ನು ವರ್ತಮಾನದಲ್ಲಿ ಇಟ್ಟುಕೋ. ನಾವು ಹೆಚ್ಚಾಗಿ ಯೋಚಿಸುವುದು ಹೋದದನ್ನ ಬಗ್ಗೆ ಅಥವಾ ಮುನ್ಸೂಚನೆಯ ಭಯಗಳ ಬಗ್ಗೆ. ಆದರೆ ಈ ಕ್ಷಣದಲ್ಲಿ, ಈ ದಿನದಲ್ಲಿ, ಈಗ ನಿಜಕ್ಕೂ ಯಾವುದೇ ಭಯವಿಲ್ಲ. ಇದನ್ನು ಅರಿತುಕೊಂಡಾಗ ಅತಿಯಾಗಿ ಯೋಚಿಸುವುದು ಕಡಿಮೆಯಾಗುತ್ತದೆ. ನಾಲ್ಕು, ಎ ಬಿ ಸಿ ತತ್ವ. ಕೃಷ್ಣನ ಜೀವನದ ಸುಲಭ ಮಾರ್ಗ. ಎ, ಆಕ್ಷನ್. ಕೆಲಸಕ್ಕೆ ಶುರು ಮಾಡು, ಮೊದಲ ಹೆಜ್ಜೆ ಇಡು, ಕರ್ಮದಲ್ಲೇ ಶಕ್ತಿ ಇದೆ. ಬಿ, ಭಕ್ತಿ, ನಂಬಿಕೆ. ಎಲ್ಲವನ್ನೂ ನೀನೇ ಹಿಡಿದುಕೊಳ್ಳೋದು ಬೇಡ, ಸಾಧ್ಯವಾದದ್ದು ಮಾಡು, ಉಳಿದುದನ್ನು ದೇವರಿಗೆ ಬಿಡು. ಸಿ, ಕ್ಲಾರಿಟಿ, ಸ್ಪಷ್ಟತೆ. ನಂಬಿಕೆ ಇದ್ದರೆ ಮನಸ್ಸಿಗೆ ಸ್ಪಷ್ಟತೆ ಬರುತ್ತದೆ. ಸ್ಪಷ್ಟತೆ ಇದ್ದರೆ ಯೋಚನೆ ಕಡಿಮೆಯಾಗುತ್ತದೆ. ಐದು, ಕೃಷ್ಣ ಹೇಳಿರುವ ಮೂರು ಸುಲಭ ಉಪಾಯಗಳು. ಉಪಾಯ ಒಂದು, ಮುಂದೇನಾಗುತ್ತದೆ ಎನ್ನುವುದರ ಬಗ್ಗೆ ಚಿಂತಿಸಬೇಡ, ಮಾಡಬಹುದಾದ್ದನ್ನು ಮಾಡು. ಉಪಾಯ ಎರಡು, ಹತ್ತು ನಿಮಿಷ ಮೌನ. ಪ್ರತಿದಿನ ಹತ್ತು ನಿಮಿಷ ಮೌನವಾಗಿದ್ದರೆ ಮನಸ್ಸಿನ ಗದ್ದಲ ಇಳಿದು ಬರುತ್ತದೆ. ಉಪಾಯ ಮೂರು, ಶ್ರದ್ಧೆ, ಸಂಕಲನ, ಪ್ರಯತ್ನ. ಒಂದೇ ಕ್ಷಣದಲ್ಲಿ ಜೀವನ ಬದಲಾಗುವುದಿಲ್ಲ, ಆದರೆ ಪ್ರಯತ್ನವನ್ನು ನಿಲ್ಲಿಸದೇ ಇದ್ದರೆ ಎಲ್ಲವೂ ಬದಲಾಗುತ್ತದೆ. ಆರು, ಮನಸ್ಸಿಗೆ ಶಾಂತಿ ಕೊಡುವ ಕೃಷ್ಣ ಮಂತ್ರ. ಮನಸ್ಸು ಗೊಂದಲದಿಂದ ತುಂಬಿ ಹೋದಾಗ ಈ ಮಂತ್ರ ಜಪಿಸಿರಿ: ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಭಾವದಿಂದ ಜಪಿಸಿದರೆ ಮನಸ್ಸು ಶಾಂತವಾಗುತ್ತದೆ, ಪ್ರಾಣಶಕ್ತಿ ಸ್ಥಿರವಾಗುತ್ತದೆ, ಚಿಂತೆ ನಿಧಾನವಾಗಿ ದೂರವಾಗುತ್ತದೆ. ಅಂತಿಮ ಸಂದೇಶ ಗೆಳೆಯರೇ, ಜೀವನದಲ್ಲಿ ಅತಿಯಾಗಿ ಯೋಚನೆ ಮಾಡಿದರೂ ಸಮಸ್ಯೆ ಪರಿಹಾರವಾಗುವುದಿಲ್ಲ. ಆದರೆ ನಂಬಿಕೆ ಇಟ್ಟು ಕೆಲಸ ಮಾಡಿದರೆ ಸಮಸ್ಯೆ ಸ್ವತಃ ಪರಿಹಾರವಾಗುತ್ತದೆ. ಇಂದಿನಿಂದ ನಾನು ನನ್ನ ಕೆಲಸ ಮಾಡುತ್ತೇನೆ, ಉಳಿದುದನ್ನು ಕೃಷ್ಣನಿಗೆ ಬಿಡುತ್ತೇನೆ. ಈ ಭಾವನೆ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆ ತರುತ್ತದೆ. ಮನಸ್ಸು ಶಾಂತವಾಗಲಿ, ಜೀವನ ಸುಂದರವಾಗಲಿ, ಕೃಷ್ಣನ ಕೃಪೆ ಸದಾ ನಿಮಗಿರಲಿ.